I T B T ಕಂಪನಿಗಳು, ಸರ್ಕಾರ, ಪೊಲೀಸ್ ಸೈಬರ್ ಅಪರಾಧದ ಗಂಭೀರತೆಯನ್ನು ಅರಿತು ಕಾರ್ಯವನ್ನು ನಿರ್ವಹಿಸಬೇಕು. ಅಂತರ್ಜಾಲ ಹಾಗೂ ತಂತ್ರಜ್ಞಾನದ ಸುರಕ್ಷಿತ ಬಳಕೆ ಕುರಿತು ಮಕ್ಕಳು, ಹಿರಿಯರಲ್ಲಿ ಜಾಗೃತಿಯನ್ನು ಮೂಡಿಸಬೇಕು. ಜನಸಾಮಾನ್ಯರು ಕೂಡ ಜಾಗೃತರಾಗಬೇಕು. ನಮಸ್ಕಾರ. ನಾವು ಡಿಜಿಟಲ್ ಯುಗದಲ್ಲಿದ್ದೇವೆ. ಪ್ರತಿಯೊಂದಕ್ಕೂ ಕೂಡ mobile, tab, laptop, computer, electronics ಸಾಧನಗಳನ್ನು ಬಳಸೋದಕ್ಕೆ ಮುಂದಾಗಿದ್ದೇವೆ. ಅದಕ್ಕೆ ತಕ್ಕಂತೆಯೇ A T M, Q R code, bank K Y C, ticket ಕಾಯ್ದಿರಿಸುವಿಕೆ ಮತ್ತು U P I, E commerce ಮುಂತಾದೆಡೆ ತಂತ್ರಜ್ಞಾನ ವ್ಯಾಪಕವಾಗಿ ಬಳಕೆ ಆಗ್ತಾ ಇದೆ. ಅವುಗಳ ಮೇಲಿನ ಅವಲಂಬನೆಯೂ ಕೂಡ ಅತಿ ಆಗ್ತಾ ಇದೆ. ಕೂತ ಕಡೆನೆ ಜಸ್ಟ್ ಬೆರಳ ತುದಿಯಲ್ಲೇನೆ ಜಗತ್ತು ತೆರೆದುಕೊಳ್ಬೇಕು ಅಂತ ಬಯಸ್ತೀವಿ. ಬಯಸಿದಂತೆಯೇ ಬಂದು ಬೀಳೋದನ್ನ ಬೆರಗಿನಿಂದ ನೋಡ್ತಾ ಇದ್ದೀವಿ. ಬಂದದ್ದೆಲ್ಲವನ್ನು ಕೂಡ ಬಾಚಿ ತಬ್ಬಿಕೊಳ್ತಾ ಇದ್ದೀವಿ. ಒಬ್ಬೊಬ್ಬರದು ಒಂದೊಂದು ಜಗತ್ತು. ಯಾರು ಯಾವ ಜಗತ್ತಿನಲ್ಲಿ ವಿಹರಿಸ್ತಾ ಇದ್ದಾರೆ ಅನ್ನೋದು ಯಾರಿಗೂ ಕೂಡ ಗೊತ್ತಾಗೋದಿಲ್ಲ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಬುದ್ಧಿ ಇರೋರು ಬೇಕಾದನ್ನ ಆಯ್ಕೆ ಮಾಡ್ಕೋತಾರೆ, ಇಲ್ಲದವರು ಎಡವಿ ಅನಾಹುತವನ್ನ ಆಹ್ವಾನ ಮಾಡ್ಕೋತಾರೆ. ದುರದೃಷ್ಟಕರ ಸಂಗತಿ ಅಂದ್ರೆ ಸುಶಿಕ್ಷಿತರು, ನಿವೃತ್ತರು, ವೃತ್ತಿಪರರು, ಟೆಕ್ಕಿಗಳಂತಹ ಪರಿಣಿತರೇ ಇಂತಹ ವಂಚನೆಯ ಜಾಲಕ್ಕೆ ಬಲಿಯಾಗ್ತಾ ಇದ್ದಾರೆ. ಇಂತಹವರಿಗಾಗಿನೇ ಕಾದು ಕುಳಿತಿರೋ ಆಧುನಿಕ ಕಾಲದ ಬುದ್ಧಿವಂತ ಕದಿಮರು ನವನವೀನ ವಂಚನೆ, ಮೋಸಗಳ honey trap, FedEx courier, share trading, online part time job ಮತ್ತು ನಕಲಿ ವಿಮೆ, ಮ್ಯಾಟ್ರಿಮೋನಿಯಲ್ ಉಡುಗೊರೆ ಆಮಿಷ, ಹ್ಯಾಕಿಂಗ್ ಮತ್ತು ಓ ಎಲ್ ಎಕ್ಸ್ ಮತ್ತು fake web link, O T P, ಹಾಗೆಯೇ ಲೋನ್ ಆ್ಯಪ್, ಡಿಜಿಟಲ್ ಅರೆಸ್ಟ್, ಒಂದಲ್ಲ ಎರಡಲ್ಲ ನೂರಾರು ಬಗೆಯ ಬಣ್ಣ ಬಣ್ಣದ ಬಲೆಯನ್ನ ಬೀಸಿ ಮಿಕಗಳ ಹುಡುಕಾಟದಲ್ಲಿದ್ದಾರೆ. ಇವರು ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಎಕ್ಸ್, ವಾಟ್ಸಪ್, ಟೆಲಿಗ್ರಾಮ್ನಂತಹ ಜಾಲತಾಣಗಳನ್ನು ಬಳಸ್ತಾರೆ. ಅಂತಹದ್ದೇ ಮತ್ತೊಂದು ಮೋಸದ ನಕಲಿ ಬ್ಯಾಂಕ್ ಖಾತೆ ವಂಚನೆಯನ್ನ ಮೊನ್ನೆ ಬೆಂಗಳೂರಿನ ಸಿಸಿಬಿ ಸೈಬರ್ ಕ್ರೈಮ್ ವಿಭಾಗದ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಸಾರ್ವಜನಿಕರಿಗೆ ಹಣದಾಸೆಯನ್ನು ತೋರಿಸಿ ನಕಲಿ ಬ್ಯಾಂಕ್ ಖಾತೆಗಳನ್ನು ತೆರೆದು ಸೈಬರ್ ವಂಚಕರ ಜಾಲಕ್ಕೆ ಪೂರೈಸ್ತಾ ಇದ್ದ ನಾಲ್ವರು ಆರೋಪಿಗಳನ್ನ ಪೊಲೀಸರು ಬಂಧನ ಮಾಡಿದ್ದಾರೆ. ಈ ಬ್ಯಾಂಕ್ ಖಾತೆಗಳನ್ನು ಬಳಸಿಕೊಂಡ ಸೈಬರ್ ವಂಚಕರು ಕೋಟ್ಯಾಂತರ ರೂಪಾಯಿ ಅಕ್ರಮವಾಗಿ ವರ್ಗಾವಣೆ ಮಾಡಿರೋ ಶಂಕೆ ಇದೆ. ಇದುವರೆಗೂ ಸುಮಾರು ನೂರ ಐವತ್ತು ಕೋಟಿ ರೂಪಾಯಿಗಳ ಹಣದ ವಹಿವಾಟಿನ ಬಗ್ಗೆ ಮಾಹಿತಿ ಇದೆ. ದೇಶದಾದ್ಯಂತ ಸೈಬರ್ ವಂಚನೆ ಪ್ರಕರಣಗಳಲ್ಲಿ ಆರೋಪಿಗಳಿಂದ ತೆರೆಯಲಾಗಿದ್ದ ಮೂರ್ನೂರ ಮೂವತ್ತೇಳು ಬ್ಯಾಂಕ್ ಖಾತೆಗಳನ್ನು ಬಳಕೆ ಆಗಿರೋದು ಪತ್ತೆಯಾಗಿದೆ. ಅಲ್ಲದೆ ನ್ಯಾಷನಲ್ ಸೈಬರ್ ಕ್ರೈಮ್ ರಿಪೋರ್ಟಿಂಗ್ ಪೋರ್ಟಲ್ನಲ್ಲಿ ನೂರಕ್ಕೂ ಹೆಚ್ಚಿನ ಪ್ರಕರಣಗಳು ವರದಿಯಾಗಿರೋ ಕುರಿತು ಮಾಹಿತಿ ಸಿಕ್ಕಿದೆ ಅಂತ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್ ಅವರು ತಿಳಿಸಿದ್ದಾರೆ.
ನಕಲಿ ಬ್ಯಾಂಕ್ ಖಾತೆಯನ್ನು ತೆರೆಯೋ, ಅದನ್ನ ಮತ್ತೊಬ್ಬರಿಗೆ ಮಾರೋ, ಅವರು ಆ ಖಾತೆಗಳನ್ನು ಅಕ್ರಮ ಹಣ ವರ್ಗಾವಣೆಗೆ ಬಳಸ್ಕೊಳ್ಳೋ ಬಹಳ ದೊಡ್ಡ ಜಾಲನೇ ಇದೆ. ಸೈಬರ್ ವಂಚನೆಯ ಜಾಲ ಅನ್ನೋದು ಸಮುದ್ರ ಇದ್ದಂತೆ. ಅದರ ಮೂಲ, ಆಳ, ಅಗಲ ಹುಡ್ಕೋದು ಕಷ್ಟದ ಕೆಲಸನೇ. ಅದ್ರ ಮೇಲೆ ಹಿಡಿತವನ್ನು ಸಾಧಿಸಿ ನೀವು ಕಳೆದುಕೊಂಡಿದ್ದನ್ನು ಮರಳಿ ತರೋದು ಸಾಹಸನೇ. ಸಾಮಾನ್ಯವಾಗಿ ನಕಲಿ ಖಾತೆಗಳೆಂಬ ವಂಚನೆಯ ಬಲೆಗೆ ಬೀಳೋ ಮಿಖಗಳು ವಿದ್ಯಾರ್ಥಿಗಳು, ವಲಸೆ ಕೂಲಿ ಕಾರ್ಮಿಕರು, ಬಡವರು. ಇವರಿಗೆ ಎರಡರಿಂದ ಐದು ಸಾವಿರದವರೆಗೆ ಹಣ ನೀಡೋ ಸೈಬರ್ ವಂಚಕರು ಅವರಿಂದ ಆಧಾರ ದಾಖಲೆಯನ್ನ ಸಂಗ್ರಹಿಸ್ತಾರೆ. ಇನ್ನು ಕೆಲವರು ಸಮೀಕ್ಷೆ ಹೆಸರಿನಲ್ಲಿ ಜೆರಾಕ್ಸ್ ಮಳಿಗೆಯಿಂದ ಗೂಗಲ್ನಲ್ಲಿ ಹುಡುಕಾಡೋದ್ರಿಂದ ದಾಖಲೆಗಳನ್ನ ಸಂಗ್ರಹಿಸ್ತಾರೆ. ಇದೇ ದಾಖಲೆಗಳನ್ನ ಮೊಬೈಲ್ ಸೇವಾ ಕಂಪನಿಗಳಿಗೆ ನೀಡಿ ಹೊಸ ಸಿಮ್ ಅನ್ನ ಪಡಿತಾರೆ. ಆ ನಂಬರ್ ಮತ್ತು ಆಧಾರ ದಾಖಲೆಯನ್ನು ಬಳಸಿ ಬ್ಯಾಂಕ್ ಖಾತೆಯನ್ನು ತೆರೆಯಲಾಗುತ್ತೆ. ಈ ರೀತಿ ಖಾತೆಯನ್ನು ತೆರೆಯೋದಕ್ಕೆ ಕೆಲ ಬ್ಯಾಂಕುಗಳು ಸಹಕಾರ ನೀಡ್ತವೆ. ಈ ಕೃತ್ಯದಲ್ಲಿ ಬ್ಯಾಂಕ್ ಅಧಿಕಾರಿಗಳು ಕೂಡ ಶಾಮೀಲರಾಗಿರ್ತಾರೆ. ಈ ನಕಲಿ ಬ್ಯಾಂಕ್ ಖಾತೆಗಳನ್ನು ಮಾರೋ ದೊಡ್ಡ ಜಾಲನೇ ಇದೆ. ಈ ಖಾತೆಗಳನ್ನು ಖರೀದಿಸೋ ಸೈಬರ್ ವಂಚಕರು ಹಲವು ರೀತಿಯಲ್ಲಿ ವಂಚನೆಗೊಳಗಾಗುವ ವ್ಯಕ್ತಿಗಳಿಂದ ಈ ನಕಲಿ ಖಾತೆಗಳಿಗೆ ಹಣವನ್ನು ವರ್ಗಾವಣೆ ಮಾಡ್ತಾರೆ. ಬಳಿಕ ಈ ಮೊತ್ತವನ್ನು ಬಿನಾನ್ಸ್ ಪ್ಲಾಟ್ಫಾರ್ಮ್ ಹಾಗೂ ಕ್ರಿಪ್ಟೋ ಕರೆನ್ಸಿಗೆ ಬದಲಾವಣೆ ಮಾಡ್ಕೊಳ್ತಾರೆ. ಡಿಜಿಟಲ್ ವ್ಯಾಲೆಟ್ಗಳ ಮುಖಾಂತರ ಜಾಲದ ಕಿಂಗ್ ಪಿನ್ಗೆ ಕಳಿಸ್ತಾರೆ. ಆ ತಕ್ಷಣನೇ ಬ್ಯಾಂಕ್ ಖಾತೆಯನ್ನ ಖೈದು ಮಾಡ್ತಾರೆ. ಸ್ಥಳೀಯ ಪೊಲೀಸರು ದೂರು ದಾಖಲು ಮಾಡಿಕೊಂಡು ಸಿಮ್ ಸುಳಿವು ಆಧರಿಸಿ ತನಿಖೆಯನ್ನ ನಡೆಸಿದಾಗ ವಿದ್ಯಾರ್ಥಿಗಳು, ವಲಸೆ ಕೂಲಿ ಕಾರ್ಮಿಕರು, ಬಡವರು ಅನ್ನೋ ಅಮಾಯಕರು ಸಿಕ್ಬೀಳ್ತಾರೆ. ಸೈಬರ್ ಕ್ರೈಮ್ ಅನ್ನೋದು ಮಾಹಿತಿ ತಂತ್ರಜ್ಞಾನ ಕಾಯ್ದೆ ಎರಡು ಸಾವಿರದ ಅಡಿಯಲ್ಲಿ ಬರೋ ಒಂದು ಅಪರಾಧ. ಅಕ್ರಮವಾಗಿ ಹಣವನ್ನ ಗಳಿಸೋದಕ್ಕೆ ಎಸಗೋ ಸೈಬರ್ ಅಪರಾಧ. ಲಭ್ಯವಿರುವ ಮಾಹಿತಿಯ ಆಧಾರದಲ್ಲಿ ಗೃಹ ಸಚಿವಾಲಯದ ಭಾರತೀಯ ಸೈಬರ್ ಅಪರಾಧ ಸಮನ್ವಯ ಕೇಂದ್ರ ವರದಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದಲ್ಲಿ ಹತ್ತೊಂಬತ್ತು ಲಕ್ಷಕ್ಕೂ ಹೆಚ್ಚು ಸೈಬರ್ ಅಪರಾಧ ದೂರುಗಳು ದಾಖಲಾಗಿದ್ದಾವೆ. ಕ್ಲೌಡ್ ಸೆಕ್ ವರದಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತದಲ್ಲಿ ಸೈಬರ್ ಅಪರಾಧಗಳಿಂದಾಗಿ ಇಪ್ಪತ್ತು ಸಾವಿರ ಕೋಟಿ ನಷ್ಟ ಆಗ್ಬೋದು ಅಂತ ಅಂದಾಜಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕರ್ನಾಟಕದಲ್ಲಿ ಒಟ್ಟು ಇಪ್ಪತ್ತೆರಡು ಸಾವಿರದ ನಾಲ್ಕುನೂರ ನಲವತ್ತೈದು ಸೈಬರ್ ವಂಚನೆ ಪ್ರಕರಣಗಳು ದಾಖಲಾಗಿದ್ದಾವೆ. ಇದು ತಿಂಗಳಿಗೆ ಸರಾಸರಿ ಸಾವಿರದ ಎಂಟುನೂರ ಎಪ್ಪತ್ತು, ದಿನಕ್ಕೆ ಸುಮಾರು ಅರವತ್ತೆರಡು ಪ್ರಕರಣಗಳು. ಅದು ಕೂಡ ಪೊಲೀಸ್ ಠಾಣೆಗಳಲ್ಲಿ ದಾಖಲಾದ ಪ್ರಕರಣಗಳು ಮಾತ್ರ. ಮೇಲಿನ ಅಂಕಿಅಂಶಗಳನ್ನು ಗಮನಿಸಿದ ಪರಿಣಿತರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ವಿಶೇಷವಾಗಿ ಮಾಲ್ವೇರ್, ರ್ಯಾನ್ಸಮ್ ವೇರ್ ಮತ್ತು ಕ್ರಿಪ್ಟೋ ದಾಳಿಗಳು ಹೆಚ್ಚಾಗೋ ಸೂಚನೆಯನ್ನು ನೀಡಿದ್ದಾರೆ. ಆ ದಾಳಿಗಳಿಂದ banking, share market, e commerce, ಆರ್ಥಿಕ ಸೇವಾ ಕ್ಷೇತ್ರಗಳಲ್ಲಿ ಏರುಪೇರಾಗೋ ಸಾಧ್ಯತೆಗಳಿವೆ ಅಂತ ಹೇಳಿದ್ದಾರೆ. ಆದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸೈಬರ್ ಕ್ರೈಮ್ ಕೂಡ ಮತ್ತೊಂದು ಬಗೆಯ ಕ್ರೈಮ್ ಅಂತ ಭಾವಿಸಿದಾವೆ. ಈಗಿದ್ದ ಪೊಲೀಸ್ ಇಲಾಖೆಗೆ ಹೆಚ್ಚುವರಿ ಜವಾಬ್ದಾರಿಯನ್ನು ವಹಿಸಿ ಕೈ ತೊಡಕೊಂಡಿದ್ದಾವೆ. ಆದರೆ ಸೈಬರ್ ವಂಚಕರು ತಂತ್ರಜ್ಞಾನದಷ್ಟೇ ಮುಂದಿದ್ದಾರೆ. I T B T ಕಂಪನಿಗಳು, ಸರ್ಕಾರ, ಪೊಲೀಸ್ ಎಷ್ಟೇ ಎಚ್ಚರಿಕೆಯನ್ನು ವಹಿಸಿದ್ರೂ ತಡೆಗಟ್ಟೋದು, ನಿಯಂತ್ರಿಸೋದು ದಿನದಿಂದ ದಿನಕ್ಕೆ ಸವಾಲಾಗ್ತಾನೆ ಇದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಹೆಚ್ಚುತ್ತಾ ಇರೋ ಸೈಬರ್ ಅಪರಾಧವನ್ನ ನಿಯಂತ್ರಣ ಮಾಡೋದಕ್ಕೆ ರಾಜ್ಯ ಸರ್ಕಾರ ಕರ್ನಾಟಕ ಸೈಬರ್ ಸೆಕ್ಯುರಿಟಿ ಪಾಲಿಸಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜಾರಿಗೆ ತಂತೆ. ಸೈಬರ್ ಸೆಕ್ಯುರಿಟಿ ನೀತಿಯ ಜೊತೆಗೆ ಸಿಸ್ಕೋ ಸಹಯೋಗದ ಜೊತೆಗೆ ಸೈಬರ್ ಸೆಕ್ಯುರಿಟಿ ಕೌಶಲ್ಯ ತರಬೇತಿ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದೆ. ಇದಷ್ಟೇ ಸಾಲದು, ಸೈಬರ್ ಅಪರಾಧದ ಗಂಭೀರತೆಯನ್ನು ಅರಿತು ಬಹು ದೊಡ್ಡ ಸಂಖ್ಯೆಯಲ್ಲಿ ಸೈಬರ್ ಪ್ರವೀಣರು ಅಥವಾ ಸೈಬರ್ ತಜ್ಞರನ್ನ ನೇಮಕ ಮಾಡಿಕೊಳ್ಳೋ ಅಗತ್ಯ ಇದೆ. ಅವರು ಅಗತ್ಯಕ್ಕೆ ತಕ್ಕಂತೆ ಕಾರ್ಯವನ್ನು ನಿರ್ವಹಣೆ ಮಾಡಬೇಕು. ಅಂತರ್ಜಾಲ ಹಾಗೂ ತಂತ್ರಜ್ಞಾನದ ಸುರಕ್ಷಿತ ಬಳಕೆ ಕುರಿತು ಮಕ್ಕಳು, ಹಿರಿಯರಲ್ಲಿ ಜಾಗೃತಿಯನ್ನು ಮೂಡಿಸಬೇಕು. ಜನಸಾಮಾನ್ಯರು ಕೂಡ ಜಾಗೃತರಾಗಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.